ಇನ್ನು ಅದೇ ಪರ್ಫಾರ್ಮೆನ್ಸಸ್ ವಿಚಾರಕ್ಕೆ ಅಂತ ಬರೋದಾದರೆ, ನನಗೆ ಆಫ್ಕೋರ್ಸ್ ಗೊಂಬೆಗಳ ಲವಿಂದ ಹಿಡಿದು ಜಟ್ಟಾಯಿಂದ ಹಿಡಿದು ಯಾವುದು ನನಗೆ ಅಂದರೆ ಇವ್ರೊಂಥರ ನೀವು ಒಂಥರ ಪೈಸಾ ವಸೂಲ್ ಅಥವಾ ನಮಗೆ ಮಿನಿಮಮ್ ಗ್ಯಾರಂಟಿ ನಟಿ ನಾನು ನನ್ನ ಪ್ರಕಾರ, ನನಗನ್ಸಿರೋ ಪ್ರಕಾರ ಸ್ಕ್ರೀನ್ ಮೇಲೆ ಯಾವಾಗ ನಿಮ್ಮನ್ನು ನೋಡಿದಾಗ್ಲೂ. ಸೊ Agnyatavaasi ಯಲ್ಲಿ ಡೆಫಿನೆಟ್ಲಿ ನನಗೆ ಹೋಲ್ ಕಾನ್ಸೆಪ್ಟ್ ಮೇಲೇ ಹೆಂಗೆ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆನೇ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಫಸ್ಟ್ ಆಫ್ ಆಲ್ ಅಂದರೆ ನನಗಿದು ನನ್ನ ಒಂಥರ ಫೇವ್ರೆಟ್ ಜಾನರ್ ಇದು. ಅದು ಅಲ್ಲದೆ ಸುಮಾರು ಸಾಕಷ್ಟು ಹುಳ ಬಿಟ್ಟಿದ್ದಾರೆ ಅಂದರೆ ಪ್ರೆಸ್ ಮೀಟಲ್ಲೆಲ್ಲ, ಇದು ಬರೀ ಕೊಲೆ ಬಗ್ಗೆ ಅಲ್ಲ ಅಥವಾ ಆ ರೀತಿ ಅಲ್ಲ, ಇದೇನೋ ಬೇರೆ ವಿಷಯನೇ ಏನೋ ಬೇರೆ. Rangayana Raghu ಸರ್ ಮಾತಾಡಿದಂತೂ ಅಯ್ಯೋ ಹಿಂಗಿಂಗೆಲ್ಲ ಆಗುತ್ತಾ ಆ ಥರದೆಲ್ಲ ಏನೇನೋ ಹೇಳಿದ್ರು ಅವರು. ಮತ್ತು ಕೊಲೆ ಮಾಡೋಕ್ಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಬದಲು ಅದನ್ನು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಬೋದಲ್ಲ ಅನ್ನೋ ಮಾತುಗಳನ್ನೆಲ್ಲ ಹೇಳಿದ್ರು ಅವರು ಆ್ಯಕ್ಚುಲಿ ಆ ಥರದ್ದೆಲ್ಲ.
Yes, exactly.
ಸೊ ಇದು ಯಾವುದ್ರ ಬಗ್ಗೆ ಹಾಗಾದರೆ ಅಂತ?
ಸಿ, ಪರ್ಫಾರ್ಮೆನ್ಸ್ ಬಗ್ಗೆನೂ ನೀವು ನಂದು ಹೇಳಿದ್ರಿ ಅಲ್ವಾ? So I have given a good performance, best performance and also very average performances also.
Okay.
ತುಂಬ ಆವ್ರೇಜ್ ಪರ್ಫಾರ್ಮೆನ್ಸಸ್ಗಳು ನಾನು ಮಾಡಿದ್ದೀನಿ, ಅದು ನನಗೆ ಗೊತ್ತು.
ಹ್ಞೂ ಅಂದರೆ ಅದೇನು ಡೈರೆಕ್ಟರ್ಸ್ ಕಾಲ್ ಆಗಿತ್ತು ಅದು ಹೇಗೆ?
Because I tell you, material ನಿಂಗೆ ಏನು ಸಿಗ್ತದೆ, ಡೈರೆಕ್ಟರ್, ನಿನ್ನ ಟೀಮ್, ನಿಮ್ಮ production support, everything matters for a cinema. It's never I, it's always we. So cinema is a collaborative work. ನನಗೆ ಕ್ಲಾರಿಟಿ ತುಂಬ ಚೆನ್ನಾಗಿದೆ ದಟ್ ಏನೋ ನನ್ನ ಕೆಲಸ ನಾನು ಚೆನ್ನಾಗಿ ನನ್ನ ಕೆಲಸ ನನ್ನ ಕೆಲಸ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನಂದು ಒಳ್ಳೆ ಕೊಲ್ಯಾಬ್ರೇಷನ್ ಮಾಡಬೇಕು ಅಂತ, ಒಳ್ಳೆ ಫಿಲಮ್ ಮೇಕರ್ಸ್ ಜೊತೆ ಕೆಲಸ ಮಾಡಬೇಕಂತ. I know I'm not, ಅಂದರೆ I want to be directed. ನನಗೆ ಬಿಟ್ಟು ನೀನು ಮಾಡಿಬಿಡು, ಅದು ಮಾಡು, ಇದು ಮಾಡು ಅಂದ್ರೆ ಕಷ್ಟ ಆಗುತ್ತೆ. I will do for sure, but my work will come best when I been directed.
Okay.
I want someone to direct me properly. ಆ ಗೈಡೆನ್ಸ್ ಬೇಕಾಗುತ್ತೆ, someone to monitor what I am doing and someone has a knowledge about even acting, ಹೆಂಗಿರಬೇಕು, ಹೆಂಗೆ ಮಾಡಬೇಕು ಅನ್ನೋದೆಲ್ಲ ಸಪೋರ್ಟ್ ಮಾಡಿದ್ರೆ I will give my hundred percent every time.
Okay.
But ಈ ಥರ ಒಂದು ಗೈಡೆನ್ಸ್ ಸಿಕ್ಕಿದಾಗ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ. Agnyatavaasi ಸಿನಿಮಾ ಹ್ಯಾ ನನ್ನ ಕೆರಿಯರಲ್ಲಿ ಆಗಿದ್ದು, it's something that I will cherish all my life.
Okay.
Audition ಸಿಕ್ಕಿದ್ದು, cinema ಒಪ್ಕೊಂಡು ಆದಮೇಲೆ I could not sign any other film, Sujay. ಬೇರೆ ಯಾವುದೋ cinema ಸೈನ್ ಮಾಡೋ ಧೈರ್ಯನೇ ಬರಲಿಲ್ಲ. ಯಾಕೆಂದರೆ the quality of writing they had, the amount of clarity ಇತ್ತು ಗೊತ್ತಾ ಒಂದು ಕ್ಯಾರೆಕ್ಟರೈಸೇಷನಲ್ಲಿ, ಅಥವಾ ಕ್ಯಾರೆಕ್ಟರ್ ಹೆಂಗೆ ಕಾಣಿಸ್ಕೋಬೇಕು, ಆ ಫ್ರೇಮ್ ವರ್ಕ್ ಮಾಡಿದ್ರು ಗೊತ್ತಾ, ಅಷ್ಟು ಅಷ್ಟು ಬ್ಯೂ ಅಷ್ಟು ಅಷ್ಟು ಪ್ರೊಫೆಷ್ನಲ್ ಆಗಿ ಅದನ್ನೆಲ್ಲ ಕೆಲಸ ನೋಡ್ಬಿಟ್ಟು ಅವ್ರುಗಳ ಜೊತೆ ಎಲ್ಲ ಕೆಲಸ ಮಾಡಿ ನೋಡಿ ಮಾಡಿ ಬಂದಮೇಲೆ ನಾನು ನೆಕ್ಸ್ಟ್ ಏನು ಮಾಡಬೇಕು, ಯಾವ್ದು ಮಾಡಬೇಕು, ಎಷ್ಟೊಂದು ಕತೆಗಳು ಕೇಳಿದಾಗ ನಂಗೆ ಖುಷಿ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ನೋ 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 ಇದೆಲ್ಲ ನೆಕ್ಸ್ಟ್ ನಾನು ಇನ್ನೂ ಏನೋ ಮಾಡಬೇಕಿದೆ ಅಂತ. I could not sign anything.
ಹ್ಞೂ
ತುಂಬ ದಿನದವರೆಗೂ ಅದು ಪ್ರಶ್ನೆಗೆ ಉಳ್ಕೊಂತು. ಮತ್ತೆ again I was not well, ನಂಗೆ ಮತ್ತೇನೋ ಹುಷಾರಿರಲಿಲ್ಲ. Then again to recover and come back to cinema took some time. And ಇಷ್ಟೆಲ್ಲ ಹಾನೆಸ್ಟಾಗಿ ಹೇಳ್ಕೊಬಾರ್ದು ಅನ್ಸುತ್ತಲ್ಲ,
ಹೇಳು, ತೊಂದರೆ ಇಲ್ಲ.
ಎಲ್ಲ ಪೀಪಲ್ will judge you, ಅದು ಕಷ್ಟ.
ಹಾಂ.
ಸೊ ಮತ್ತೆ ಬಂದು ಸಿನಿಮಾಗಳು ಮತ್ತೆ ಟೇಕ್ ಆಫ್ ಮಾಡೋದ ಟೈಮಲ್ಲಿ the question next, ನಿಜವಾಗ್ಲೂ ಹೇಳ್ತೀನಿ, this is really best film. It's about ಎಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ನ ನಾವು ಆಡಿಯನ್ಸಿಗೆ ಕೊಡ್ತಿದ್ದೀವಿ ಅನ್ನೋದ್ರ ಮೇಲೆ ಆ cinema ಎಷ್ಟು ದೊಡ್ಡದು ಅನ್ನೋದು ಡಿಸೈಡ್ ಆಗುತ್ತೆ.
ಹ್ಞೂ. ಹೌದು. ಹೌದು.
ಆ ಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಈ cinema. ನನಗೂ ನನಗೂ ಅನುಭವ ಕೊಟ್ಟಿದೆ ಇನ್ the process only. ಆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಗೊತ್ತಾ, ಎಷ್ಟು ಗ್ರ್ಯಾಟಿಟ್ಯೂಡ್ ಇದೆ ನನಗೆ, ಗ್ರಾಟಿಫೈಯಿಂಗ್ ಆಗಿದೆ ಇದು ನನಗೆ. ಅಂದರೆ ಬೇರೆ ಯಾವ್ದು cinema ಮಾಡೋಕ್ಕೆ ಅದು ತುಂಬ ಟೈಮ್ ತೊಗೊಂಡ್ಬಿಡ್ತು ನನಗೆ to accept other scripts. Janardhan sir ಜೊತೆ ಕೆಲಸ ಮಾಡಿದ್ಮೇಲೆ ಓ that ಮ್ಯಾನ್ಗಿರೋ ಕ್ಲಾರಿಟಿ ಇದೆ ಗೊತ್ತಾ. Because ಈ cinema ನಾನು ಯಾರಿಗೂ ಪ್ಲೀಸ್ cinema ಬಂದು ನೋಡಿ ಅಂತ ನಾನು ಕೇಳ್ಕೊಳ್ಳೋದೇ ಇಲ್ಲ ಈ ಸಿನಿಮಾಗೆ. ಇದನ್ನೇ ನೀವು ಟ್ಯಾಗ್ಲೈನ್ ಮಾಡ್ಬಿಡ್ಬಿಡಿ ಹಿಂಗಂದ್ರು ಪಾವನ ಅಂತ.
Okay.
I am very conscious ನಾವು.
okay.
Agnyatavaasi ಸಿನೆಮಾ ಕತೆ ಇಷ್ಟ ಆಗಿ ಜನಾರ್ದನ್ ಚಿಕ್ಕಣ್ಣ ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಕತೆ ಇಷ್ಟ ಆಗಿ ಹೇಮಂತ್ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇಬ್ಬರು ಫಿಲಮ್ ಮೇಕರ್ಸು, ಇಬ್ಬರು ಪ್ರೊಡ್ಯೂಸರ್ಸೇ. ಅಂದರೆ ಒಂದು ಕ್ರಾಫ್ಟ್ ಬಗ್ಗೆನೂ ನಾಲೆಡ್ಜ್ ಇರೋ ಅಂಥವ್ರು, ಒಂದು ಬಿಸ್ನೆಸ್ ಬಗ್ಗೆನೂ ನಾಲೆಡ್ಜ್ ಇರೋ ಅಂಥವ್ರು ಅಲ್ವಾ?
ಕರೆಕ್ಟ್.
ಸೊ ಅದಕ್ಕಿಂತ ಮುಂಚೆ ಅವರಿಬ್ಬರು ಆಡಿಯನ್ಸ್ ಆಗಿದ್ದಂಥವ್ರು.
ಹ್ಞೂ.
ಅವ್ರು ಏನೇ ತೊಗೊಂಡ್ರು at the end of the day they purely business people, ಅವ್ರಿಗೂ ಗೊತ್ತು. ಆ ಎಲ್ಲ ಆ್ಯಂಗಲಿಂದನೂ ಯೋಚನೆ ಮಾಡಿ ಇದನ್ನು ಆಯ್ಕೆ ಮಾಡಿ cinema ಮಾಡಿದ್ದಾರೆ. ಈಗ ನಂದೇ ಕತೆ ಆದರೆ it's my own baby, ಹಾಗಾಗಿ ಅದು ನಾನು ತುಂಬ ಪೊಸೆಸಿವ್ ಆಗೇ ಇರ್ತೀನಿ, ಪ್ರೊಟೆಕ್ಟಿವ್ ಆಗಿರ್ತೀನಿ, ಅದು ಚೆನ್ನಾಗೇ ಇದೆ ಅಂತಲೇ ನಂಗೆ ಅನಿಸ್ತಿರುತ್ತೆ, ನಾನು ಮಾಡ್ತೀನಿ.
ಹೌದು.
That's different judgement. But ಇನ್ನೊಬ್ರದ್ದು ಯಾರ್ದೋ ಕತೆ ಕೇಳಿ ಅದು ಇಷ್ಟ ಆಗಿ ತೊಗೊಂಡು ಮಾಡೋದಿದೆಯಲ್ಲ, ದಟ್ಸ್ ಆ ಜಡ್ಜ್ಮೆಂಟ್ ಇದೆ ಗೊತ್ತಾ, the I will go by that.
Correct.
But ಇವರಿಬ್ಬರು ಕೊಟ್ಟಿರೋ ಸಿನಿಮಾಗಳು ಇದುವರೆಗೂ just if look at their filmography ನೋಡಿದ್ರೆ they have given the best films and a best experience through their films.
ಹೌದು. ಹ್ಞೂ.
But ಅವ್ರಿಗೆ ಇದ್ಯಾವುದೋ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಅನ್ಸಿ ಎತ್ಕೊಂಬಂದು ಮಾಡಿದಾರಲ್ಲ, that's the win game ಈ ಸಿನಿಮಾಗೆ. And they have justified on screen. ಎಷ್ಟು ಚೆನ್ನಾಗಿ ಅದನ್ನು ಆನ್ ಸ್ಕ್ರೀನ್ ಟ್ರಾನ್ಸ್ಲೇಟ್ ಆಗಿದೆ ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅಂತಂದರೆ, Janardhan is at his best in every frame. ಪ್ರತಿ ಕ್ಯಾರೆಕ್ಟರ್ನು ಪ್ರೆಸೆಂಟ್ ಮಾಡಿರೋ ರೀತಿ ಇದೆ ಗೊತ್ತಾ, ಆ ಕ್ಯಾರೆಕ್ಟರ್ ಆರ್ಕ್ ಇರೋದಾಗಿರ್ಬೋದು. Because when it's a thriller, it's a contrast between what is said and what is done.
ಹೌದು. Correct.
To play around that ಇದೆ ಗೊತ್ತಾ, ನಮಗೆ ಎಷ್ಟೊಂದು ಸಲ ಗೊತ್ತಾಗಲ್ಲ, because you are you don't know what's happening as a visually ಗೊತ್ತಾಗ್ತಿರ, but director ಎಲ್ಲ ವಿಜುವಲ್ಸು ಗೊತ್ತಾಗ್ತಿರುತ್ತೆ. ಅದ ಬೇರೆ ಕ್ಯಾರೆಕ್ಟರ್ಸ್ ಏನು ಮಾಡಿದೆ, ನೆಕ್ಸ್ಟ್ ಬಿಫೋರಲ್ಲಿ ಏನಾಗುತ್ತೆ, ಇಲ್ಲಿ ನೋ ಅವ್ರು ಎಷ್ಟು ಚೆನ್ನಾಗಿ ನಮಗೆ ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಂದರೆ you will see ನಾನು ಬೇರೆ ಎಲ್ಲ cinema ಪರ್ಫಾರ್ಮೆನ್ಸ್ಗೂ ಈ cinema ಪರ್ಫಾರ್ಮೆನ್ಸ್ಗೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ಬಿಡುತ್ತೆ.
Okay.
You will easily make out.
ಹ್ಞೂ.
ತುಂಬಾ ಕ್ಲೀನಾಗಿ ತೋರಿಸ್ತಾರೆ ನಮ್ಮನ್ನು. ಈ ಸಿನಿಮಾದಲ್ಲಿ ನಾನು ಒಂದು ಎಕ್ಸ್ಟ್ರಾ ಬ್ರೆತ್ ಕೂಡ ತಗೊಂಡಿಲ್ಲ, ಅನ್ನೆಸೆಸರಿ ಬ್ರೆತ್ ಕೂಡ ತಗೊಂಡಿಲ್ಲ.
ಹ್ಞೂ. ಓ. ಓಕೆ.
Everything has a meaning, every eye contact has a meaning. ಒಂದು ಒಂದು ಏರಿಳಿತನೂ ಒಂದು ಮೀನಿಂಗ್ ಇದೆ ಈ ಸಿನಿಮಾದಲ್ಲಿ. ಅಷ್ಟು ಕ್ಲಿಯರ್ ಆಗಿ ಜನಾರ್ದನ್ ಸರ್ ಈ ಸಿನಿಮಾದಲ್ಲಿ ಒಂದು ಎಕ್ಸ್ಟ್ರಾ ಶಾಟ್ ತಗೊಂಡಿಲ್ಲ.
Okay.
What he has shot ಅದೇ cinema.
ಹ್ಞೂ. ಅಷ್ಟೇ.
ಇದು ನೋಡೋಣ, ಇದು ತೊಗೊಳ್ಳೋಣ, ಆಮೇಲೆ ಡಿಸೈಡ್ ಮಾಡೋಣ, ಅಷ್ಟು ಕ್ಲಾರಿಟಿ ಇತ್ತು ಜನಾರ್ದನ್ ಸರ್ಗೆ cinema ಮೇಲೆ. And the way Hemanth sir supported, he gave the best technicians, man. ಓ, ಇದು ಕಾಂಟೆಂಟ್ cinema, ಇದಕ್ಕೆ ತುಂಬ ದೊಡ್ಡ ಸ್ಟಾರ್ ಇಲ್ಲ ಈ ಸಿನಿಮಾದಲ್ಲಿ ಅಂಥೇಳಿ he never neglected a cinema. Best cameraman Advait, best musician Charan Raj.
ಹೌದು. Charan Raj.
ಟೈಮೇ ಸಿಗಲ್ಲ ಯಾರಿಗೂ, ಅಷ್ಟು ಬ್ಯುಸಿ ಇರೋ ಒಬ್ಬ musician.
ಹ್ಞೂ.
Ullas on the art, best singers on board, best editor on board, best makeup team on board, best actors also Rangayana Raghu's. And ಅವರು ಪ್ರೆಸ್ ಮೀಟಲ್ಲೇ ಹೇಳಿದ್ರು ಸರ್, not that ನಮಗೆ ಕಾಂಟೆಂಟ್ cinema ಅಂತ ಈ ಥರ ಕಾಸ್ಟಿಂಗ್ ಅಂತಲ್ಲ, this is what it demanded. Every ca every casting in the film is hand picked. ಈ ರೋಲ್ ಇವ್ರು ಮಾಡಿದ್ರೆ ಇದು ಹಿಂಗೆ ಕಾಣಿಸುತ್ತೆ ಅಂತಲೇ ತೊಗೊಂಡಿರೋದು. Rangayana Raghu ಸರ್ ಮಾಡಬೇಕಾಗಿರೋ ಕ್ಯಾರೆಕ್ಟರ್ ಅಂತಲೇ ಅವರು ತೊಗೊಂಡಿದ್ದು. ಸಿದ್ದು ಕಾಸ್ಟಿಂಗ್ ಕೂಡ ಹಾಗೆ ಆಗಿದ್ದು, that he he is the part, he will do this better ಅಲ್ಲ, he is the part.
Okay.
That is a choice they have made. ನನ್ನ ಚಾಯ್ಸ್ ಜೊತೆ they had option, ಅಂದರೆ they were auditioning from very long, ಇನ್ನೂ ಆಗಿರಲಿಲ್ಲ. I also happen to give an audition, then ನನಗೆ ನಾನು ಕ್ರ್ಯಾಕ್ ಮಾಡಿದೆ ಅದನ್ನು. So then I got the part. I have been the luckiest one in the team and I am the only one audition for the film.
Okay.
ಹಂಗೆ ನೋಡೋಕೋದ್ರೆ, so I am the lucky one.
ಹ್ಞೂ.
ಬೇರೆ ಎಲ್ಲರೂ they were that they were already convinced, ಮುಂಚೆನೇ ಕನ್ವಿನ್ಸ್ ಮಾಡಿದರು ಒಬ್ಬ ಡೈರೆಕ್ಟರ್ನ, is that part ಅಂತ. But I was the one sup was suppose to prove for him to convince. So Agnyatavaasi, it's murder mystery, it's more to it. ನಾನು ಹೇಳಿದ ಎಲ್ಲ ಡಿಪಾರ್ಟ್ಮೆಂಟಲ್ಲೂ you will go mesmerised ಆಗಿ ಹೋಗ್ತೀರಾ. The frames ಆಗಿರ್ಬೋದು, the way have treated even the frames, the grading ಆಗಿರೋ ರೀತಿ, if you observe in the trailer, very moody, very shady.
ಹೌದು.
ಅಂದರೆ that they making their effort, details in their thoughts, in execution ಇದೆ ಗೊತ್ತಾ. ಅವ್ರ ಮೈಂಡಲ್ಲಿ ಏನು ಅಂದ್ಕೊಂಡ್ರು ಅದನ್ನ ಹೆಂಗೆ ಟ್ರಾನ್ಸ್ಲೇಟ್ ಮಾಡಬೇಕು, ಪ್ರತಿ ಒಂದನ್ನು ಡೀಟೇಲ್ಡಾಗಿ ಮಾಡ್ಕೊಂಡು ಹೋಗಿದ್ದಾರೆ. ನನಗೇನೆ ನನ್ನನ್ನು ನೋಡ್ಕೊಂಡಾಗ ಖುಷಿ ಆಯಿತು. ಎಷ್ಟು ಜನ I after the trailer launch reached out to me saying, "You look so good as a character, you looking exactly like her."
ಹ್ಞೂ. ಹೌದು.
ನನ್ನ ನಾನು ಅವಳನ್ನು ನೀನು ನಿಲ್ಸಿದ್ರೆ ಪಕ್ಕ ಪಕ್ಕ ಸಾಮ್ಯತೆನೇ ಇಲ್ಲ. Because my friends know Pavana ಸ್ವಲ್ಪ ಜಾಸ್ತಿ ಮಾತಾಡ್ತಾಳೆ, ಶೀಸ್ ಸ್ವಲ್ಪ ಎಕ್ಸ್ಪ್ರೆಸಿವ್ ಇದ್ದಾಳೆ ಇನ್ ಇನ್ ಜನ್ರಲ್ ಅವಳು.
ಓಕೆ.
ಮತ್ತು ನಂದು ತುಂಬ ಡಿಫ್ರೆಂಟ್ ಕಲ್ಚರಲ್ ಇನ್ಫ್ಲುಯೆನ್ಸ್ ಇರುವಂಥ ಹುಡುಗಿ, ಅದೆಲ್ಲ ಗೊತ್ತು. For them to see me like that, they are also very surprised. ನಮ್ಗೆ ಈ ಥರ ಆಪರ್ಚುನಿಟಿ ಬೇಕು ಬೇಕು we need these kind of opportunity that what we can really bring to the table as an actors.
correct.
ಈ ಆಪರ್ಚುನಿಟಿ ಸಿಗಲಿಲ್ಲ ಅಂದಿದ್ರೆ ಈ ಥರ ನಾನು ಕಾಣಿಸ್ಕೊಳಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. It's for every actor, it's always an one one that opportunity. ಈ ಥರ ಎಷ್ಟೊಂದು ಸಲ ಆಪರ್ಚುನಿಟೀಸ್ಗಳು ಮಿಸ್ ಆಗಿದೆ ನನಗೆ. I have been replaced overnight,
O, ಅವೆಲ್ಲ okay.
I have been considered yeah I been considered and let go off in the last minute for different reasons because of market and the business perspective also. There are lot of things plays ಅಲ್ವಾ. ಸೊ ಆ ಹಂತದಲ್ಲಿ I have missed on lot of opportunities. ಈಸಿಯಾಗಿ ಒಂದೊಂದ್ಸಲ ತುಂಬ ಈಸಿಯಾಗಿ ಗಿವ್ ಅಪ್ ಮಾಡಿಬಿಡ್ತಾರೆ. It's okay, ಇವರಿಲ್ಲ, ಇವ್ರನ್ನ ಹಾಕೊಳ್ಳೋಣ ಬಿಡು, ಪರವಾಗಿಲ್ಲ ಅನ್ನೋ ಥರ. When they know this is very deserving ಅಂತ ಗೊತ್ತಿದ್ರು. I don't see every opportunity as just an every ಪ್ರತಿ ಒಂದು ಪಾತ್ರನೂ ನಾನು ಬರೀ ಪಾತ್ರ ಸಿಕ್ತು, cinema ಸಿಕ್ತು ಅಂತ ನೋಡಲ್ಲ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಒಂದು ಜನ್ ಒಂದು ನಾರ್ಮಲ್ ಆಪರ್ಚುನಿಟಿ ಅಂತಲೂ ನೋಡಲ್ಲ. I I I look it as a life changing thing, life changing experience ಅಂತ ನೋಡ್ತೀನಿ ನಾನು ಪ್ರತಿಯೊಂದು ಆಪರ್ಚುನಿಟಿನೂ. That's how I value my every film. And I remember ನನ್ನ ನನ್ನ ಫಿಲ್ಮೋಗ್ರಫಿನೂ ಕ್ವೆಶನ್ ಮಾಡಿದ್ದಾರೆ ಫಿಲಮ್ ಮೇಕರ್ಸ್ಗಳು.
ಹ್ಞೂ ಹೌದಾ? ಓಕೆ.
ಅವರು ಮಾಡಿದ್ದಾರೆ, they she has done brilliant films, but ಅದ್ರ ಜೊತೆಗೆ ಏನೇನೋ ಬೇರೆ ಬೇರೆ ಥರ ಸುಮ್ ಸುಮ್ ಏನೇನೋ ತುಂಬ ವೆರಿ ಅಂದರೆ ರೈಟಿಂಗಲ್ಲಿ ಅಥವಾ ಪ್ರೆಸೆಂಟೇಷನಲ್ಲಿ ತುಂಬ ಇದಾಗಿರೋ ಲೋ ಕ್ವಾಲಿಟಿ ಇರೋ ಸಿನಿಮಾಗಳು ಮಾಡಿಬಿಟ್ಟಿದ್ದಾಳೆ ಅವಳು ಅನ್ನೋ ಕ್ವೆಶನ್ ಇದೆ. I understand where they coming from. ಆದರೆ ಆ್ಯಸ್ ಅನ್ ಇಂಡಸ್ಟ್ರಿ ನಾವೇನು ಪ್ರೊಡ್ಯೂಸ್ ಮಾಡ್ತಿದ್ದೀವಿ, ಅದೇ ತಾನೇ ನಾವು ಮಾಡ್ತಿರೋದು.
ಹ್ಞೂ ಹೌದು.
And at the end of the survival, even to exist today I need to survive ಅಲ್ವಾ.
Correct.
ನನಗೆ ಇದು ಬಿಟ್ಟರೆ ಬೇರೆ ಪ್ಯಾರಲಲ್ ಇನ್ಕಮ್ಸ್ ಅಂತ ಏನಿಲ್ಲ. I need to survive on, of course it's it's my thing, there is nothing to do, ಅವ್ರಿಗೇನು ಇಲ್ಲ ಇದ್ರ ಇಲ್ಲಿ ಇಲ್ಲಿ but still as an whole industry also we have to question what we are producing ಅಂತ, what are the cinemas we are giving out there ಅಂತ.
Correct. Correct.
But that is also because of all that I could not sign anything from past two three years.
Okay.
Okay, film makers will think ಅವಳು ಏನು ಮಾಡ್ತಿದ್ದಾಳೆ, ನೆಕ್ಸ್ಟ್ ಏನು, ಅದೆಲ್ಲ ಕ್ವೆಶನ್ಸ್ ಬರುತ್ತೆ. I am answerable. I need to protect my filmography. I need to protect as an artist, as a as a brand, as a ಸಿಸ್ಟಮಲ್ಲಿ survive ಆಗೋದಕ್ಕೆ ಇದಕ್ಕೆಲ್ಲ ತುಂಬ ಇಂಪಾರ್ಟೆಂಟ್ ಇದೆ. Okay, I'll give my best. After Agnyatavaasi I really want to do this kind of films, this quality films. I want to work with the film makers I admire, I look up to. I have decided ನಾನು ಅವ್ರ ಜೊತೆನೇ ಕೆಲಸ ಮಾಡಬೇಕು, ಅವ್ರ ಜೊತೆನೇ ಕೆಲಸ ಬೇಕು ನನಗೆ.
Okay.
I ready to wait for them, but just not sitting.
ಹ್ಞೂ ಅದೇ.
ಮನೇಲಿ ಕುತ್ಕೊಳ್ಳೋದ್ರಿಂದ ಬರಲ್ಲ ಕೆಲಸ. You need to keep proving for them ಅಲ್ವಾ?
Correct correct
The other film makers to watch and consider me, okay, she will suit this part also, let's see, let's consider. That is the hope films will give at the end of the day. ನೀನಲ್ಲ, ಪಾವನ ಅಲ್ಲ ಅದು ನನಗೆ ಕೊಟ್ಟಿದ್ದು.
correct.
ಎಗೇನ್ ಎಗೇನ್ it's ಎಷ್ಟೊಂದು ಫ್ಯಾಕ್ಟರ್ಸ್ ವರ್ಕ್ ಆಗಿರೋದು. ಪಂಕಜ ಪಾತ್ರ ಅಥವಾ ನಾನು ಹಾಕಿದ್ದ ಎಫರ್ಟ್ಸು ಅಥವಾ ಜನಾರ್ದನ್ ಚಿಕ್ಕಣ್ಣ ಅವರು ಒಂದು ಕನ್ಸಿಡರ್ ಮಾಡಿದ್ದು, ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ಗೈಡ್ ಮಾಡಿದ್ದು, ಅಥವಾ ನಾನು okay, I also belong to the world, what is he creating, I look fine in that world ಅನ್ನೋ ಒಂದು ಒಂದು ಐಡಿಯಾ ಅಥವಾ ಒಂದು ಕ್ಲಾರಿಟಿ ಸಿಕ್ಕಿದ ಮೇಲೆ, ಆ cinema ಇಷ್ಟು ಚೆನ್ನಾಗಿ ಬಂದಿದ್ದು ಗೊತ್ತಾದ್ಮೇಲೆ, ಆ ಕಾನ್ಫಿಡೆನ್ಸ್ ಬಂದಮೇಲೆ, I can take this time, let's wait, let's see.
Okay, so ಈಗ
ಹೀಗೆ ಎಷ್ಟೋ ಸಲ ಸ್ಕ್ರಿಪ್ಟ್ ಕೇಳೋದಕ್ಕೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಡಿಫ್ರೆನ್ಸ್ ಇರುತ್ತಲ್ಲ.
ಕರೆಕ್ಟ್, ಡಿಫ್ರೆನ್ಸ್ ಇರುತ್ತೆ. ಸೊ Agnyatavaasi ಅಂದರೆ ಬಹಳಷ್ಟು ರೀತಿಯಲ್ಲಿ ಆ್ಯಕ್ಚುಲಿ ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ ಅಂತ ನಾನು ಇವಾಗ ಅಂದ್ಕೊಳ್ತಾ ಇದ್ದೀನಿ ಸದ್ಯದ ಮಟ್ಟಿಗೆ, ಗೊತ್ತಿಲ್ಲ. ಸೊ ಅಜ್ಞಾತವಾಸ ಏನು ಈ ವರ್ಷದ ಅಟ್ಲೀಸ್ಟ್ ನಾನಿವಾಗ ಬೀಯಿಂಗ್ ಅ cinema ಜರ್ನಲಿಸ್ಟ್, ನಾನಿವಾಗ ಏನು ಸಾಕಷ್ಟು ಫೇಲ್ಯೂರ್ ಸ್ಟ್ರೀಕ್ ಅಂದರೆ ನಾನು ನೋಡ್ತಾ ಇದ್ದೀನಲ್ಲ, ಅಟ್ಲೀಸ್ಟ್ ಅದನ್ನು ಬ್ರೇಕ್ ಮಾಡಿ ಒಳ್ಳೆ ರೀತಿಯಲ್ಲಿ ಸೆಕೆಂಡ್ ಹಾಫ್ ಈಗ ಅಟ್ಲೀಸ್ಟ್ ಒಂದು ಏಪ್ರಿಲಿಂದನಾದರೂ ಚೆನ್ನಾಗಾಗಲಿ. ಇನ್ನು ಸೆಕೆಂಡ್ ಹಾಫಲ್ಲಿ ಇನ್ನೂ ತುಂಬ ಇದೆ, ಇನ್ನೂ ಇನ್ನೂ ತುಂಬ ಟೈಮ್ ಇದೆ, ಚೆನ್ನಾಗಾಗಲಿ ಇಡೀ ವರ್ಷ ಅನ್ನೋ ಒಂದು ನಂಬಿಕೆ ನನಗೆ ಹುಟ್ಟಾಕ್ಲಿ, ಅಟ್ಲೀಸ್ಟ್ ನನ್ನೊಳಗೆ ಹುಟ್ಕೊಳ್ಳಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ ಈ cinema ನೋಡಿದ್ಮೇಲಾದರೂ.
ಇನ್ನು ಫಸ್ಟ್ ಹಾಫಲ್ಲಿ ಇದ್ದೀವಿ.
ಸೊ ಒಳ್ಳೇದಾಗಲಿ. ಸೊ ಲಾಸ್ಟ್ ಕೇಳಬೇಕು ಅಂತಂದರೆ, ಈಗ ನಿಮ್ಮ ಒಳಗಿನ ಪ್ರತಿಯೊಬ್ಬರಲ್ಲೂ ಅಜ್ಞಾತವಾಸಿ ಇರ್ತಾನೆ ಆ್ಯಕ್ಚುಲಿ, ಅದು ಹೊರಗಡೆ ಬಂದಿರಲ್ಲ ಅಷ್ಟೇ, ಅಥವಾ ನಾವು ಎಲ್ಲರ ಮುಂದೆ ತೋರಿಸ್ಕೊಂಡಿರಲ್ಲ ಅದನ್ನು. ತೋರಿಸ್ಕೊಂಡಿದ್ರು ಒಂದು ಪರ್ಸೆಂಟೇಜ್ ಮ್ಯಾಕ್ಸಿಮಮ್ ಒಂದು ನೈಂಟಿ ಪರ್ಸೆಂಟು ಆ ಥರ ಏನೋ ಇರುತ್ತೆ ಅಷ್ಟೇ. ಸೊ ನಿಮ್ಮೊಳಗಿರೋ ಅಜ್ಞಾತವಾಸಿ ಅಥವಾ ಫ್ಯೂ ಪರ್ಸೆಂಟೇಜ್ ಆಫ್ ಅಜ್ಞಾತವಾಸಿ ಯಾರಿಗೆ ಗೊತ್ತಿದೆ ನಿಮ್ಮ ಲೈಫಲ್ಲಿ?
ಏನೂ ಸೀಕ್ರೆಟ್ ಇಲ್ಲದೆ the real ಪಾವನ ಯಾರಿಗೆ ಗೊತ್ತು ಅಂತನಾ?
ಹಾಂ, ಅಲ್ಲಿ ಸ್ವ ಸ್ವಲ್ಪ ಪರ್ಸೆಂಟೇಜ್, ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇಲ್ಲ, ಬಟ್ ಗೊತ್ತಿಲ್ಲ ನಿಮ್ಮ ನೀವು ಹಂಡ್ರೆಡ್ ಪರ್ಸೆಂಟ್ ಇನ್ನೊಬ್ರಿಗೆ ಗೊತ್ತಿರ್ಬೋದೇನೋ <laughs> ನೀವೇನು ಅಂತ.
ನಿಜ ಹೇಳ್ಬೇಕಂದ್ರೆ ಪಾವನ ಯಾರು ಅಂತ ಪಾವನಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ.
ಹ್ಞೂ
In how will the other person will know ಅಲ್ವಾ?
okay,
Because you evolving every day, you working on yourself every day. ನಿನ್ನ ಥಿಂಕಿಂಗ್ ಚೇಂಜ್ ಆಗುತ್ತೆ, ನಿನ್ನ ಥಾಟ್ಸ್, ಐಡಿಯಾಸ್ ಇನ್ ಲೈಫ್ ಏನು ಮಾಡಬೇಕು next, your choices as a person. ನೀನು ಬೆಳೀತಾ ಬೆಳೀತಾ ಎಲ್ಲವೂ ಬದಲಾಗ್ತಾ ಹೋಗುತ್ತೆ.
ಹೌದು ಹೌದು,
ಇವತ್ತಿನ ಸತ್ಯ ನಾಳೆ ಇರಲ್ಲ. ನಾನು ಇವತ್ತು ಹೀಗೆ ಹೇಳಿರೋ ಎಷ್ಟೋ ಸ್ಟೇಟ್ಮೆಂಟ್ಸ್ ನಾಳೆ ಬದಲಾಗಿರುತ್ತೆ. So who is Pavana then? Do have a mask? ಇಲ್ಲ. It's all about growth, it's all about your understanding ಅಲ್ವಾ?
correct.
As a person, I am I am someone like that. I keep I want grow. That is a challenge I had put when I came to industry ಅಲ್ವಾ? That is what Pavana as a Pavana ನನಗೆ ಅವಳು ಇಷ್ಟನೇ ಇರಲಿಲ್ಲ. When I got to know, ನನ್ನ ನನ್ನ ಪ್ರಪಂಚದಿಂದ ಹೊರಗಡೆ ಬಂದು, when I felt very uncomfortable in the world, I didn't like her. From that day I started to see myself, no, I should work on myself. And ಅವತ್ತಿಂದ ಕೆಲಸ ಶುರುವಾಗಿದೆ, ನಡೀತಾನೆ ಇದೆ. It will go life long. I am the very different individual when you see my family. I am a very different individual.
Okay.
I am trying to fit in in both the worlds.
ಹ್ಞೂ
ಅಲ್ಲೂ ಇಲ್ಲೂ ಎರಡು ಕಡೆನೂ ಫಿಟ್ ಆನ್ ಆಗೋ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಓಕೆ
I I want to keep growing.
okay.
That is the only constant in life.
That is the only thing which excites me. I want keep doing something. ಹೊಸದೇನಾದರೂ ಮಾಡಬೇಕು, ಆ ಕಂಫರ್ಟ್ನ ಬ್ರೇಕ್ ಮಾಡಿ ಎವ್ರಿ ಟೈಮ್ ಹೊಸದೇನೋ ಹೋಗಿ ಕಲಿಬೇಕು, ಏನೋ ಅದಕ್ಕೆ ಲೈಫ್ ಸಪೋರ್ಟ್ ಮಾಡಬೇಕು. I am saving my money to go and do lot of ಏನೋ art related things.
Okay.
Want do lot of workshops. I want travel to to different culturally influenced ಇರುವಂಥ ಪ್ಲೇಸಸ್ಗಳಿಗೆ to learn, to to explore, to become more human, so that you can be a better artist on screen.
Correct. So ಅಂದರೆ ಒಂದಂತೂ ವಿಷಯ ಗೊತ್ತಾಯ್ತು, ನೀವು ತುಂಬ ಒಂಥರ ಆರ್ಡೆಂಟ್ cinema ಲವರ್ ಅಂತ. ಸೊ ನಿಮಗೆ ನಿಮ್ಮ ಲೈಫಲ್ಲಿ ಬರಬೇಕಾಗಿರೋ ಲೈಫ್ ಪಾರ್ಟ್ನರ್ ಅವರು cinema ಲವರೇ ಆಗಿರಬೇಕಾ, ಅಥವಾ ಅದ್ರ ಬಗ್ಗೆ ಏನಾದ್ರು ಯೋ ಯೋಚನೆಗಳಿದೆಯಾ, ಅಥವಾ ಸಾಕು ಒಬ್ಬಳೇ ಅನ್ನೋ ಥರ ಇದೆಯಾ, ಹೇಗೆ?
It's kind of
ಆರಾಮಾಗಿದ್ದೀನಿ ಇವಾಗ ಸಾಕು ಅಂತ ಅಲ್ವಾ?
safe safe place to be alone. ಒಂದು
ಹ್ಞೂ.
ನಂದು ಒಂದು, let's not get there. ನನಗೆ ರಿಲೇಷನ್ಶಿಪ್ಸ್, ಮ್ಯಾರೇಜ್ ಮೇಲೆ ಏನೋ ನಂಬಿಕೆ ಕಡಿಮೆ ಇದೆ, ಕಾನ್ಫಿಡೆನ್ಸ್ ಬರ್ತಿಲ್ಲ.
ಹಾಂ, ಓಕೆ. ಅದು ಅಂದರೆ ಚಿಕ್ಕ ವಯಸ್ಸಲ್ಲಾಗಿರೋ ಇನ್ಫ್ಲುಯೆನ್ಸಿಂದನ?
Maybe because of the experiences and also ಇವಾಗ ಏನೆಲ್ಲ ರೀಸನ್ಸ್ ಕೊಟ್ಟು,
ಅದೇ exactly. ಮತ್ತು ಆ ವಿಷಯದಲ್ಲೂ ಇವಾಲ್ವ್ ಆಗಬೇಕಲ್ಲ ನೀವು ಹಾಗಾದರೆ.
ಅಲ್ಲ ನಾನು ಸುತ್ತಮುತ್ತ ನೋಡ್ತಿದ್ದೀನಲ್ಲ, ಏನು ಮದುವೆ ಐವತ್ತಾಗಿರುತ್ತೆ, ಅಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿರ್ತಾರೆ, ಒಂದು ತಿಂಗ್ಳಿಗೆ ಆಲ್ರೆಡಿ ಡಿವೋರ್ಸ್ ಆಗಿರುತ್ತೆ.
ಹಾಂ. ಹ್ಞೂ.
I was like
ಅವರು ಇವಾಲ್ವ್ ಆದರು ಅಂತ ಅರ್ಥ.
ಇದಕ್ಕೆ ಈ ಥರ ಎಲ್ಲ ನೀವು ಮಿಕ್ಸ್ ಮಾಡಬೇಡಿ. ಎವಾಲ್ವ್ ಆಗೋದಂದ್ರೆ ಹಂಗಲ್ಲ, ಅಂಡರ್ಸ್ಟ್ಯಾಂಡ್ ಈಚ್ ಅದರ್, ಅದರಲ್ಲಿ ಎವಾಲ್ವ್ ಆಗಿ ಅಲ್ವಾ. You don't ಇವಾಗ ಗೆಟಿಂಗ್ ಇಂಟು ಒಂದು ಸಂಬಂಧಕ್ಕೆ ನೀನು ಹೋಗ್ತಿದ್ಯಾ ಅಂದ್ರೆ ಅದನ್ನ ಬ್ರೇಕ್ ಮಾಡ್ಕೊಳಕ್ಕೆ ಹೋಗೋದಾದ್ರೆ ಏನಕ್ಕೆ ಹೋಗ್ಬೇಕು ನೀನು? ಅಥವಾ ಅಷ್ಟು ಟೈಮ್ ತೊಗೊಂಡು ಅರ್ಥ ಮಾಡ್ಕೊಂಡು ಹೋಗ್ಬೇಕಲ್ವಾ? ಮುಂಚೆಗೂ ಸಂಬಂಧಗಳಿಗೂ ಈಗಲೂ ಎಷ್ಟು ಡಿಫ್ರೆನ್ಸ್ ಇದೆ. Okay, that is another world topic where we can sit for a ಡಿಬೆ ಡಿಸ್ಕಷನ್ಸ್ಗೆ, but if you get there.
ಹೌದು, correct.
But ನನಗೆ ಸದ್ಯಕ್ಕೆ I am scared.
Okay.
I'm scared of relationship, I'm scared of ಮದುವೆ, Because cinema cinema ಮಾಡಬಾರ್ದು
ಹ್ಞೂ ಹ್ಞೂ. ಹಾಗೆ. ಓಕೆ,
ಆ್ಯಂಡ್ ಫ್ಯಾಮಿಲಿ, ಸೊಸೈಟಿ ಕಷ್ಟ ಇದೆ. ಆ್ಯಂಡ್ ಅಫ್ಕೋರ್ಸ್ ಫ್ಯಾಮಿಲಿ ಕರ್ತವ್ಯ ಕೂಡ, ಅವರು ಹೇಳ್ತಾರೆ ನಮ್ಮ ಕರ್ತವ್ಯನ ಮಾಡಬೇಕು ಅಂತ. They have been supporting me all these years, ಪಾಪ, I respect that. ಆದರೆ ನನಗೆ ರಿಲೇಷನ್ಶಿಪ್ ಬಗ್ಗೆ ತುಂಬ ಭಯ ಇದೆ. I don't think so ಅಷ್ಟು ಅಂಡರ್ಸ್ಟ್ಯಾಂಡಿಂಗ್, ಅಷ್ಟು ಗಿವಿಂಗ್ ರಿಲೇಷನ್ಶಿಪ್ಪು ಸಿಗ್ತಾರೆ ಅನ್ನೋದ್ರ ಬಗ್ಗೆನೇ ನಂಗೆ ಡೌಟ್ ಇದೆ ಇವಾಗ.
ಕರೆಕ್ಟ್. ಪರವಾಗಿಲ್ಲ, ಅಷ್ಟಾದರೂ ಕ್ಲಾರಿಟಿ ಕೊಡ್ತಾ ಇದ್ದೀರಲ್ಲ. ಪಾಪ ಹುಡುಗರು ಯಾರಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ರೆ.
ಬೇಡ ಬೇಡ ಬೇಡ, ಪಾಪ
Okay, yes, thank you so much.
ಕಷ್ಟ ಇದೆ.
ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಇನ್ಫ್ಯಾಕ್ಟ್ ನಮಗೆ ಯಾವುದೆಲ್ಲ ಎಡಿಟ್ ಮಾಡಬೇಕು ಅಂತ ಯೋಚನೆ ಮಾಡಬೇಕು ಈಗ ಕೂತ್ಕೊಂಡು, ಅಷ್ಟಿದೆ ಕಂಟೆಂಟ್. Agnyatavaasi, ನಿಮ್ಮ ಅಜ್ಞಾತವಾಸ ಏನು ಇಲ್ಲಿ ತನಕ ಆಗಿದೆ? Because as an actor ನೀವು you have one, ನನಗೇನು ಅದು ಅನಿಸಿಲ್ಲ ಯಾವತ್ತೂ. ಬಟ್ ಅದೇ ಆಪರ್ಚುನಿಟೀಸ್ ವೈಸ್ ಇನ್ನಷ್ಟು ಹೆಚ್ಚೆಚ್ಚು ಅವಕಾಶಗಳು ಬರೋ ಥರ ಆಗಲಿ.
ಓಕೆ, ಇವರೊಬ್ಬರು ತುಂಬ ಒಳ್ಳೆ ಆ್ಯಕ್ಟರ್ ಇದ್ದಾರೆ ಅಂತ ನನಗೆ ಹೇಗೆ ಅನಿಸಿದೆಯೋ ಆ ಥರ ತುಂಬ ಜನಕ್ಕೆ ಅನಿಸೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ನಿಮಗೆ.
Thank you so much.
Yes ಹಾಂ
Thanks a lot Sujay for having me over. <laughs>
S so ಮತ್ತೆ ಮತ್ತೆ ಸಿಗ್ತಾ ಇರೋಣ, ಹೊಸ ಹೊಸ ಆರ್ಟಿಸ್ಟ್ಗಳ ಜೊತೆಗೆ, ಹೊಸ ಹೊಸ ಅತಿಥಿಗಳ ಜೊತೆಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.